ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಹಿಂದೂಗಳನ್ನ ಓಡಿಸಿದ್ರು ಅದೇ ರೀತಿಯಲ್ಲಿ ರಾಜ್ಯಪಾಲರ ಮನೆಗೆ ನುಗ್ಗಿ ರಾಜ್ಯಪಾಲರನ್ನ ಓಡಿಸ್ತೀರಿ ಅಂತೇಳಿ ಹೇಳ್ತೀರಲ್ಲ ಸ್ವಾಮಿ, ಇದ ಸಂವಿಧಾನದ ನಿಮ್ಮ ರಕ್ಷಕರು. ಸರಿಯಾಗಿ 2ನೇ ಕ್ಲಾಸ್ ಪಾಸ್ ಆಗದಂತ ಒಂದು ಸಚಿವ ಈ ರಾಜ್ಯದ ರಾಜ್ಯಪಾಲರಿಗೆ ಏಕವಚನದಲ್ಲಿ ಮಾತಾಡ್ತಾನೆ. ಸರಿಯಾಗಿ ದಸ್ಕತ್ತನ್ನು ಮಾಡ್ಲಿಕ್ಕೆ ಬರೆದಂತ ಅಂಗುಟ ಚಾಪ ಸಚಿವ. ಪೊಲೀಸ್ ಕಮಿಷನರ್ ಹೇಳ್ತಾರೆ, ಯಾರಾದ್ರೂ ಕಂಪ್ಲೇಂಟ್ ಕೊಟ್ರೆ ನಾವು FIR ಮಾಡ್ತೀವಿ. ಏನು ಪೊಲೀಸ್ ಕಮಿಷನರ್, ನೀವು ಕೂಡ ರಾಜಕಾರಣಿಗಳಾಗ್ಬಿಟ್ರಾ? ಪತ್ರಿಕೆಯಲ್ಲಿ ಕೊಟ್ಟಂತ ಹೇಳಿಕೆ ಪೊಲೀಸ್ ಇಲಾಖೆಗೆ ದಮ್ಮಿದ್ರೆ ಮಾಡಿ ತೋರಿಸಿ, ಬಂಧನವನ್ನ ಮಾಡಿ ತೋರಿಸಿ. ನಾಳೆ ದಿನ ಮನವಿ ಮಾಡ್ತೇನೆ ನಾನು ಮೇಯರ್ಗೆ, ನಾಳೆ ದಿನ ಕೌನ್ಸಿಲ್ ಮೀಟಿಂಗ್ ನಲ್ಲಿ ಒಂದು ಕಲ್ಲು ಹೊಡೆದು ಆರೋಪಿ ಆಗಿರುವಂತ ಅಂತ ವ್ಯಕ್ತಿಗಳ ಸಮ್ಮುಖದಲ್ಲಿ ನಿಮ್ಮ ಕೌನ್ಸಿಲ್ ನಡೆಸಬಾರ್ದು, ಅವನನ್ನು ಒತ್ತು ಹೊರಗಡೆ ಬಿಸಾಡಬೇಕು. ಪದ್ಮರಾಜ್ ಅವರೇ, ನೀವೊಂದು ವಕೀಲರಾಗಿದ್ದ ಏನಂತ ಹೇಳಿ ಬಂದ್ರೆ ಅವರಿಗೆ ಕಲ್ಲು ಹೊಡೀರಿ ಅಂತ ಹೇಳಿ ಬಂದ್ರ? ಯಾನೊಲ್ಲೆ ಯಾನು ವಕೀಲೇ ನಮ್ಮ ಸರ್ಕಾರ ಕಲ್ಲಾಕ್ಲೆ ಕನ್ನಡಿ ಉಡಿ ಮಾಡ್ಲಿ ಅಂತ ಹೇಳಿದ್ರ? ಯಾರೋ ಒಂದು ಮುಸಲ್ಮಾನರ ಬಸ್ಸಿಗೆ ಕಲ್ಲು ಹೊಡೆಸಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕಲ್ಲು ಹೊಡೆದ್ರು ಅಂತ ಹೇಳಿ ಹಿಂದೂ ಮುಸ್ಲಿಂ ಗಲಾಟೆ ದಂಗೆಯನ್ನು ಎಬ್ಬಿಸ್ಲಿಕ್ಕೆ ನಿಮ್ಮ ಈ ಷಡ್ಯಂತ್ರ ಅಂತ ಹೇಳೋದು ನಮ್ಗೆ ಅರ್ಥ ಆಗತ್ತೆ, ಈ ಜಿಲ್ಲೆ ಜನರಿಗೂ ಅರ್ಥ ಆಗತ್ತೆ. ನಿಮ್ಮ ಕಂಪ್ಲೇಂಟ್ಗೆ ಹೆದರುವಂತ ವ್ಯಕ್ತಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲ. ಒಂದಲ್ಲ ಎರಡಲ್ಲ 50 ಕಂಪ್ಲೇಂಟ್, 50 FIR ಕೊಡಿ. ನಿಮ್ಮ FIR ತೆಗೆದು ಆ ಪಾಗರಕ್ಕೆ ಹೊಡ್ಕೊಳ್ಳಿ, ಯಾರು ಹೆದರುವವರು ಇಲ್ಲ ಇಲ್ಲಿ. ನಾವು ಕಲ್ಲು ಹೊಡೆಯುವುದಾದ್ರೆ ಮೊನ್ನೆ ಹೊಡಿತಿದ್ವಿ ನಿಮ್ಗೆ, ನಿಮ್ಮ ಮನೆಗೇನು ನಿಮ್ಮ ತಲೆಗೆ ಬಂದು ಹೊಡಿಲಿಕ್ಕೂ ನಾವೇನು ಹೆದರುವವರಲ್ಲ. ಹೊಡೆಯುವ ಸಾಮರ್ಥ್ಯ ನಮ್ಮ ಹತ್ರ ಇದೆ. ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಕಾಂಗ್ರೆಸ್ನ ಆಡಳಿತದಲ್ಲಿ ಭ್ರಷ್ಟಾಚಾರವನ್ನು ಕಂಡು ಭಾರತೀಯ ಜನತಾ ಪಾರ್ಟಿಯ ಪ್ರತಿಭಟನೆ ದಕ್ಷಿಣ ಕನ್ನಡ ಜಿಲ್ಲೆ ಇಡೀ ರಾಜ್ಯದಲ್ಲಿ ನಿರಂತರವಾದಂತಹ ಪ್ರತಿಭಟನೆಯನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಇವತ್ತು ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು ಕಳೆದ 15 ತಿಂಗಳುಗಳಲ್ಲಿ ಆದಂತಹ ಎಲ್ಲ ಘಟನೆಗಳನ್ನು ನೋಡಿದ್ರೆ ದಲಿತರ ದುಡ್ಡನ್ನ ಸಂಪೂರ್ಣವಾಗಿ ಕುಡಿದು ನೀರು ನುಂಗಿದ್ರು. ಇತ್ತ ಮೂಡಾದಲ್ಲಿ ಕೂಡ ಬಹಳ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಆ ಭ್ರಷ್ಟಾಚಾರಕ್ಕೆ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾದಂತಹ ಪಾದಯಾತ್ರೆ ಮೈಸೂರು ಚಲೋವನ್ನ ಬಹಳ ಅಭೂತಪೂರ್ವವಾಗಿ ಮಾಡಿದ್ದು ಕೂಡ ನಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ.
ಇವತ್ತು ರಾಜ್ಯದಲ್ಲಿ ರಾಜ್ಯಪಾಲರು ಸಿದ್ದರಾಮಯ್ಯರ ವಿರುದ್ಧ ಕಾನೂನು ರೀತಿಯ ತನಿಖೆಯನ್ನು ಮಾಡುವಂತ ಆದೇಶವನ್ನ ಕೊಟ್ಟಾಗ ಇಡೀ ರಾಜ್ಯದಲ್ಲಿ ಇವತ್ತು ಬೆಂಕಿ ಕೊಡುವಂತ ವಾತಾವರಣವನ್ನು ನೀವು ಮಾಡ್ತಾ ಇದ್ದೀರಿ. ಒಂದು ಕಡೆ ಸಂವಿಧಾನಕ್ಕೆ ಗೌರವ ಕೊಡ್ತೀರಿ, ನಾವೇ ಸಂವಿಧಾನಕ್ಕೆ ರಕ್ಷಕರು ಅಂತ ಹೇಳುವಂತ ರೀತಿಯಲ್ಲಿ ಮಾತಾಡ್ತೀರಿ. ಸಂವಿಧಾನಕ್ಕೆ ರಕ್ಷಣೆ ಮಾಡುವಂತ ರೀತಿಯಲ್ಲಿ ಮಾತು ಹೇಳುವಂತ ಕಾಂಗ್ರೆಸ್ ಸಂವಿಧಾನಕ್ಕೆ ರಕ್ಷಣೆಯನ್ನು ಕೊಡ್ತೀರಿ ಅಂತ ಹೇಳುವಂಥದ್ದು ಹೇಳಿ ಇವತ್ತು ಒಂದು ದಲಿತ ರಾಜ್ಯಪಾಲರಿಗೆ ಅವಹೇಳನಕಾರಿಯಾಗಿ ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಹಿಂದೂಗಳನ್ನ ಓಡಿಸಿದ್ರು ಅದೇ ರೀತಿಯಲ್ಲಿ ರಾಜ್ಯಪಾಲರ ಮನೆಗೆ ನುಗ್ಗಿ ರಾಜ್ಯಪಾಲರನ್ನ ಓಡಿಸ್ತೀರಿ ಅಂತೇಳಿ ಹೇಳ್ತೀರಲ್ಲ ಸ್ವಾಮಿ, ಇದಾ ಸಂವಿಧಾನದ ನಿಮ್ಮ ರಕ್ಷಕರು? ಇವತ್ತು ಸಂವಿಧಾನ ರಕ್ಷಕರು ಅಂತ ಹೇಳುವಂಥದ್ದನ್ನ ಹೇಳ್ತಾ ರಾಜ್ಯಪಾಲರ ಬಗ್ಗೆ ಕೀಳು ಮಟ್ಟದ ಮಾತನಾಡುವಂತ ಕೆಲಸ ಕಾರ್ಯಗಳು ನೀವು ಮಾಡ್ತಾ ಇದ್ರಿ. ಒಬ್ಬ ಸಚಿವ ಪುಣ್ಯಾತ್ಮ ಹೇಳ್ತಾನೆ, ಇಡೀ ರಾಜ್ಯದಲ್ಲಿ ಬೆಂಕಿ ಬಿದ್ರೆ, ಇಡೀ ರಾಜ್ಯದಲ್ಲಿ ಅಲ್ಲಲ್ಲಿ ಗಲಾಟೆ ದೊಂಬಿ ಹೇಳಿದ್ರೆ ಇದಕ್ಕೆ ರಾಜ್ಯಪಾಲರೇ ಹೊಣೆ ಅಂತ ಹೇಳ್ತಾನೆ ಪುಣ್ಯಾತ್ಮ. ಸರಿಯಾಗಿ ಎರಡನೇ ಕ್ಲಾಸ್ ಪಾಸ್ ಆಗದಂತ ಒಂದು ಸಚಿವ ಈ ರಾಜ್ಯದ ರಾಜ್ಯಪಾಲರಿಗೆ ಏಕವಚನದಲ್ಲಿ ಮಾತಾಡ್ತಾನೆ. ಸರಿಯಾಗಿ ದಸ್ಕತ್ತನ್ನು ಮಾಡಲಿಕ್ಕೆ ಬರೆದಂತ ಅಂಗುಟ ಚಾಪು ಸಚಿವ ರಾಜಕಾರಣದಲ್ಲಿ ಭ್ರಷ್ಟಾಚಾರದಲ್ಲೇ ನೂರಾರು ಬಸ್ಸುಗಳನ್ನು ಖರೀದಿ ಮಾಡಿ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗುವಂತ ರೀತಿಯ ವಾತಾವರಣವನ್ನ ನಾವು ಕಾಣ್ತೇವೆ. ಒಂದು ದಲಿತ ರಾಜ್ಯಪಾಲರಿಗೆ ಬಹಳ ತೀಕ್ಷ್ಣ ರೀತಿಯಲ್ಲಿ ನೀವು ಮಾತಾಡ್ತೀರಿ. ಮತ್ತೊಬ್ಬ ಸಚಿವ ಹೇಳ್ತಾನೆ, ಸಿದ್ದರಾಮಯ್ಯ ಅವರು ಹಿಂದುಳಿದ ವರ್ಗದ ವ್ಯಕ್ತಿ. ಸ್ವಾಮಿ, ಹಿಂದುಳಿದ ವರ್ಗದ ವ್ಯಕ್ತಿ ಅಂತ ಹೇಳಿದ್ರೆ ದಲಿತರ ದುಡ್ಡು ಹೊಡಿಬಹುದಾ? ಹಿಂದೂಗಳಿಗೆ ಈ ರೀತಿಯ ಅಪಮಾನ ಮಾಡಬಹುದಾ? ಸಂವಿಧಾನದ ರಕ್ಷಕರಾಗಿರುವಂತಹ ರಾಜ್ಯಪಾಲರಿಗೆ ಈ ರೀತಿಯ ಮಾತನ್ನ ಬಳಸಬಹುದಾ? ಎಲ್ಲ ಒಂದು ಕಡೆ ಉತ್ತರ ಕೊಡ್ಬೇಕಲ್ಲ ನೀವು. ನಿಮ್ಮ ಮಾನ ಮರ್ಯಾದೆ ಮೂರು ಕಾಸು ಆಗ್ತಾ ಇದೆ ಕಾಂಗ್ರೆಸ್ ಇದ್ದು. ಇವತ್ತು ಬಹಳ ದುಃಖ ಆಗ್ತಾ ಇದೆ. ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟದ್ದು ಸ್ವಾಮಿ, ಈ ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಇರುವಾಗ ಹಂಸರಾಜ್ ಭಾರದ್ವಾಜ್ ಅವರು ಅನುಮತಿ ಕೊಟ್ಟಿಲ್ವಾ? ಎಲ್ಲಾದ್ರೂ ಒಂದು ಕಡೆಯಲ್ಲಿ ಮಂಗಳೂರಿನಲ್ಲಿ ನಾವು ಬಸ್ಸಿಗೆ ಕಲ್ಲು ಹೊಡೆದಿದ್ದೀವಾ? ನಾಚಿಕೆ ಆಗ್ಬೇಕು ಪುಂಡ ಪೋಖ್ರಿ ಕಾಂಗ್ರೆಸ್ ಕಾರ್ಯಕರ್ತರು. ನಿಮ್ಮ ಪುಂಡ ಪೋಖ್ರಿತನ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾನು ಮತ್ತು ಶಾಸಕ ಸನ್ಮಿತ್ರ ಭರತ್ ಶೆಟ್ಟಿ ಅವರು 1.5 ಗಂಟೆಗಾಲ ಪೊಲೀಸ್ ಕಮಿಷನರ್ ಹತ್ರ ಹೋಗಿ ಮಾತಾಡಬೇಕಾದಂತ ಅನಿವಾರ್ಯ. ಪೊಲೀಸ್ ಕಮಿಷನರ್ ಹೇಳ್ತಾರೆ, ಯಾರಾದ್ರೂ ಕಂಪ್ಲೇಂಟ್ ಕೊಟ್ರೆ ನಾವು FIR ಮಾಡ್ತೀವಿ. ಏನು ಪೊಲೀಸ್ ಕಮಿಷನರ್, ನೀವು ಕೂಡ ರಾಜಕಾರಣಿಗಳಾಗ್ಬಿಟ್ರಾ? ಪತ್ರಿಕೆಯಲ್ಲಿ ಕೊಟ್ಟಂತ ಹೇಳಿಕೆ ಪೊಲೀಸ್ ಇಲಾಖೆಗೆ ದಮ್ಮಿದ್ರೆ ಮಾಡಿ ತೋರಿಸಿ, ಬಂಧನವನ್ನ ಮಾಡಿ ತೋರಿಸಿ. ನಿಮ್ಗೆ ದಮ್ಮಿದ್ಯಾ? ಎರಡೆರಡು ಶಾಸಕರುಗಳು ಬಂದಾಗ ನೀವು ಹೇಳ್ತೀರಿ, ಪಾಪ ಕಂಪ್ಲೇಂಟ್ ಅನ್ನ ಕೊಟ್ರೆ ನಾವು FIR ಅನ್ನು ಮಾಡಿ ಕಾನೂನು ಕ್ರಮವನ್ನು ವಹಿಸ್ಕೊಳ್ತೀವಿ. 2 ದಿವಸ ಗಂಟೆಗಟ್ಟಲೆ ಕಾಲ ನಮ್ಮ ಯುವ ಮೋರ್ಚಾದ ಯುವಕರುಗಳು ಹೋಗಿ ಸ್ಟೇಷನ್ ನಲ್ಲಿ ಭಿಕ್ಷೆ ಬೇಡಿ ಪ್ರತಿಭಟನೆಯನ್ನ ಮಾಡಿ ಹೋರಾಟವನ್ನು ಮಾಡಿದ್ರು. ನೀವು ಪ್ರತಿಭಟನೆಗೆ ಅವಕಾಶಗಳನ್ನ ಕೊಡದೆ ಯಾವುದೇ ರೀತಿ FIR ಅನ್ನ ಮಾಡಲಿಲ್ಲ. ಮಾಡ್ತೀರಿ ಅಂತ ಹೇಳಿ ಯಾವುದೇ ರೀತಿ ಕ್ರಮವನ್ನು ವಹಿಸ್ಕೊಳ್ತಾ ಇಲ್ಲ. ಇವತ್ತು ಬಹಳ ನಾಚಿಕೆ ಆಗತ್ತೆ. ನಾನು ಮಾನ್ಯ ಮೇಯರ್ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಮನವಿಯನ್ನ ಮಾಡ್ತೀನಿ. ಯಾರೋ ಒಬ್ಬ ಸುರತ್ಕಲ್ ಕ್ಷೇತ್ರದ ಪುಂಡ ಪೋಖರಿ ಕಲ್ಲು ಹೊಡೆಯುವಕ್ಕೆ ಬಹಳ ದೊಡ್ಡ ರೀತಿಯಲ್ಲಿ ಗೌರವ ಕೊಡೋ ರೀತಿಯಲ್ಲಿ ಒಬ್ಬ ನಾಮಿನೇಟೆಡ್ ಕಾರ್ಪೊರೇಟರ್ ಕಲ್ಲು ಹೊಡೆದಂತೆ ನಿಮ್ಮ ಯೋಗ್ಯತೆಗೆ ಕಲ್ಲು ಹೊಡೆಯುವುದೇ ನಾಮಿನೇಟೆಡ್ ಕಾರ್ಪೊರೇಟರ್ ಆಗ್ಲಿಕ್ಕೆ ಮಾನದಂಡ ಅಂತ ಹೇಳುವಂತ ರೀತಿಯಲ್ಲಿ ನಾಳೆ ದಿನ ಮನವಿ ಮಾಡ್ತೇನೆ ನನ್ನ ಮೇಯರ್ಗೆ. ನಾಳೆ ದಿನ ಕೌನ್ಸಿಲ್ ಮೀಟಿಂಗ್ ನಲ್ಲಿ ಒಂದು ಕಲ್ಲು ಹೊಡೆದು ಆರೋಪಿ ಆಗಿರುವಂತ ಅಂತ ವ್ಯಕ್ತಿಗಳ ಸಮ್ಮುಖದಲ್ಲಿ ನಿಮ್ಮ ಕೌನ್ಸಿಲ್ ನಡೆಸಬಾರ್ದು, ಅವನನ್ನು ಒದ್ದು ಹೊರಗಡೆ ಬಿಸಾಡಬೇಕು. ಕಲ್ಲು ಹೊಡೆದು ಕಾರ್ಪೊರೇಟರ್ ಆಗುವಂತ ಅಧಿಕಾರ ಯಾರಿಗೂ ಸಿಗಬಾರ್ದು ಅಂತ ಹೇಳುವಂಥದ್ದು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ರೆ ಮೊನ್ನೆ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿದಂತ ಪದ್ಮರಾಜ್ ಅವರು ಆ ಬಸ್ಸನ್ನು ಬಸ್ಸಿಗೆ ಕಲ್ಲು ಹೊಡೆಯುವಂತ ಸಂದರ್ಭದಲ್ಲಿ ಅದೇ ಪರಿಸ್ಥಿತಿಯಲ್ಲಿ ಅದೇ ಅಲ್ಲೇ ಇರುವಂತ ಚಿತ್ರಗಳು ಅದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಪದ್ಮರಾಜ್ ಅವರೇ, ನೀವೊಂದು ವಕೀಲರಾಗಿದ್ರು, ಏನಂತ ಹೇಳಿ ಬಂದ್ರೆ ಅವರಿಗೆ ಕಲ್ಲು ಹೊಡೀರಿ ಅಂತ ಹೇಳಿ ಬಂದ್ರ? ಯಾನುಲ್ಲ ಯಾನು ವಕೀಲ, ನಮ್ಮ ಸರ್ಕಾರ ಕಲ್ಲಾಕ್ಲೆ ಕನ್ನಡಿ ಉಡಿ ಮಾಡ್ಲಿ ಅಂತ ಹೇಳಿದ್ರ? ನಿಮ್ಮ ಪಿತೂರುಗಳಿಗೆ ಅರ್ಥ ಆಗತ್ತೆ ನಮ್ಗೆ. ಯಾರೋ ಒಂದು ಮುಸಲ್ಮಾನರ ಬಸ್ಸಿಗೆ ಕಲ್ಲು ಹೊಡೆಸಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕಲ್ಲು ಹೊಡೆದು ಅಂತ ಹೇಳಿ ಹಿಂದೂ ಮುಸ್ಲಿಂ ಗಲಾಟೆ ದಂಗೆಯನ್ನ ಎಬ್ಬಿಸ್ಲಿಕ್ಕೆ ನಿಮ್ಮ ಈ ಷಡ್ಯಂತ್ರ ಅಂತ ಹೇಳೋದು ನಮ್ಗೆ ಅರ್ಥ ಆಗತ್ತೆ, ಈ ಜಿಲ್ಲೆ ಜನರಿಗೂ ಅರ್ಥ ಆಗತ್ತೆ. ಇವತ್ತು ಐವನ್ ಒಬ್ರು ಪಂಚಾಯತ್ ಗೆಲ್ಲಿಕ್ಕಾಗಲ್ಲ, ಕಾರ್ಪೊರೇಟ್ ಗೆಲ್ಲಿಕ್ಕಾಗಲ್ಲ, ಹಿಂಬದಿಯಿಂದ ಎರಡೆರಡು ಬಾರಿ ವಿಧಾನ ಪರಿಷತ್ತಿಗೆ ಹೋದಂತ ಐವನ್ ಡಿಸೋಜರ ಬಗ್ಗೆ ಶಾಸಕನಾಗಿ ನಾನು ನಿಮ್ಮ ಯೋಗ್ಯತೆ ಏನು ಅಂತ ಕೇಳಿದ್ರೆ ನನ್ನ ಬಗ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತೀರಿ. ನಿಮ್ಮ ಕಂಪ್ಲೇಂಟ್ಗೆ ಹೆದರುವಂತ ವ್ಯಕ್ತಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲ. ಇದೇ ನಮ್ಮ ಹತ್ರ ಎದೆಗಾರಿಕೆ ಇದೆ. ಒಂದಲ್ಲ ಎರಡಲ್ಲ 50 ಕಂಪ್ಲೇಂಟ್, 50 FIR ಕೊಡಿ. ನಿಮ್ಮ FIR ತೆಗೆದು ಆ ಪಾಗರಕ್ಕೆ ಹೊಡ್ಕೊಳ್ಳಿ, ಯಾರು ಹೆದರುವವರಿಲ್ಲ ಇಲ್ಲಿ. ಇವತ್ತು ಒಂದು ಮಾತ್ರ ನಾವು ಹೇಳ್ತೇವೆ, ಬಸ್ಸಿಗೆ ಕಲ್ಲು ಹೊಡೆಯುವುದು ನೀವು, ಆ ಮಹಿಳೆಗೆ ಪೆಟ್ಟಾಗುವುದು ನಿಮ್ಮ ಕಲ್ಲಿಂದ. ಆ ಮಹಿಳೆ ಪೆಟ್ಟಾಗಿ ಆಸ್ಪತ್ರೆಗೆ ಸೇರಿಸುವ ಮುಂಚೆ ಆ ಬಸ್ಸಿಗೆ ಕಲ್ಲು ಹೊಡೆದಂತ ವ್ಯಕ್ತಿಗಳಿಗೆ ನೀವು ಸ್ಟೇಷನ್ನಿಂದ ಜಾಮೀನು ಕೊಟ್ಟು ಕಳಿಸ್ತೀರಾ? ದಕ್ಷಿಣ ಕನ್ನಡ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಟೈರ್ ಹೊತ್ತಿಸ್ತೀರಾ? ಒಂದು ಕಡೆ ರಾಜ್ಯಪಾಲರೇ ನಿಮ್ಮ ಮನೆಗೆ ನುಗ್ಗಿ ನಿಮ್ಮನ್ನು ಒದ್ದು ಓಡಿಸ್ತೇವೆ ಅಂತ ಹೇಳೋ ರೀತಿಯ ಭಾಷೆ ಉಪಯೋಗಿಸ್ತೀರಾ? ಅದಕ್ಕೆ ನಾನು ಭರತ್ ಶೆಟ್ಟಿ ಅವರು ಪತ್ರಿಕಾಗೋಷ್ಠಿ ಮಾಡಿದ್ರೆ ನಮ್ಮ ಮೇಲೆ ಎಫ್ಐಆರ್ ಹಾಕ್ಬೇಕಂತೆ. ನಾಚಿಕೆ ಆಗ್ಬೇಡ ನಿಂಗೆ? ನಿಮ್ಮ ನಾಚಿಕೆ ಆಗ್ಬೇಡವಾ? ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿದವರಿಗೆ ಎಫ್ಐಆರ್ ಮಾಡಬೇಕು. ನಮ್ಮ ಯುವ ಮೋರ್ಚಾದ ಹುಡುಗರು ಗಂಟೆಗಟ್ಟಲೆ ನಿಮ್ಮ ಹತ್ರ ಬಂದು ಕೇಳ್ಕೊಂಡಾಗಲೂ ಇವತ್ತು ನೀವು ಯಾವುದೇ ರೀತಿಯ ತನಿಖೆಯನ್ನು ಎದುರಿಸ್ತಿಲ್ಲ. ಇವತ್ತು DK Shivakumar ಅವರಿಗೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಇಡೀ ಜೈಲಿಗೆ ಹೋದಾಗ ಇಡೀ ರಾಜ್ಯಕ್ಕೆ ಬೆಂಕಿ ಕೊಟ್ರಿ. ನಿಮ್ಮ 75 ವರ್ಷದ DNA ರಾಜ್ಯಕ್ಕೆ ಬೆಂಕಿ ಕೊಡುದು, ಜಾತಿ ಜಾತಿ ಮಧ್ಯದಲ್ಲಿ ವಿಷ ಬೀಜ ತುಂಬುವುದು, ಅದರ ಮುಖಾಂತರ ರಾಜಕೀಯವಾಗಿ ಆಡಳಿತಕ್ಕೆ ಬರುವುದು. ಈಗಾಗಲೇ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂಥ ಸತೀಶ್ ಕುಂಪಾಲ್ ಅವರು ಹೇಳಿದ್ರು, ಐವಾನ್ ಒಬ್ಬ ವಕೀಲ ಸ್ವಾಮಿ, ಐವಾನ್ ಒಬ್ಬ ವಕೀಲ. ಈ ವಕೀಲರೆಲ್ಲರೂ ಐವಾನ್ ರೀತಿಯಲ್ಲಿ ಇದ್ದಿದ್ರೆ ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು ಅಂತೇಳಿ ನನಗೂ ಹೆದರಿಕೆ. ಪುಣ್ಯಾತ್ಮ ಕಲ್ಲು ಹೊಡಿಸುವವನು ಅವನೇ, ತದನಂತರ ಬಾಯಿಗೆ ಬಂದದ್ದು ಮಾತನಾಡುವುದು ಆ ಪುಣ್ಯಾತ್ಮ. ತದನಂತರ ಈಗ ವಕೀಲರ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಯಾವುದೋ ಒಂದು ಕಾಂಗ್ರೆಸ್ನ ಕಳ್ಳ ಪುಡಾರಿಗಳ ಕಾರ್ಯಕರ್ತರ ನೇತೃತ್ವದಲ್ಲಿ ತನ್ನ ಮನೆಗೆ ತಾನೇ ಕಲ್ಲು ಹೊಡೆಸ್ಕೊಂಡು ಬಿಜೆಪಿಯವರ ಮೇಲೆ ಎಫ್ಐಆರ್ ಆಗಿ ಹೊಡೆಸ್ಕೊಳ್ಬೇಕು ಅಂತ ಹೇಳುವಂಥದ್ದು. ಕಳೆದ 3-4 ದಿವಸಗಳಿಂದ ಐವನ್ನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ರಸ್ತೆಯಲ್ಲಿ ಬರ್ಲಿಕ್ಕಿಲ್ಲ, ಕಾರ್ಯಕ್ರಮಕ್ಕೂ ಬರ್ಲಿಕ್ಕಿಲ್ಲ. ಕಾಂಗ್ರೆಸ್ನವರೇ ಚೀಮಾರಿ ಆಗ್ತಾ ಇದ್ದಾರೆ. ಈ ಚೀಮಾರಿಯನ್ನ ತಪ್ಪಿಸ್ಕೊಳ್ಬೇಕು. ನನ್ನ ಮನೆ ನನ್ನ ಬಗ್ಗೆ ಮಾತಾಡುವಂತ ವ್ಯಕ್ತಿಗಳು ಕಡಿಮೆ ಆಗ್ಬೇಕು. ನನ್ನಿಂದ ಕಾಂಗ್ರೆಸ್ಗೆ ಮುಜುಗರ ಆಗಿದೆ, ಈ ಮುಜುಗರವನ್ನ ತಪ್ಪಿಸ್ಬೇಕು ಅಂತೇಳಿ ನನ್ನ ಮನೆಗೆ ನಾನೇ ಕಲ್ಲು ಹೊಡೆಸಿ ಯಾರೋ ಬಿಜೆಪಿಯವರು ಹೊಡೆದಿದ್ದಾರೆ ಅಂತ ಹೇಳುವಂಥದ್ದು ಹೇಳ್ತಿ. ಇವತ್ತು ಇನ್ಯಾರೋ ಸಂಘಟನೆಯ ಅಥವಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ಒಂದು ಎಫ್ಐಆರ್ ಹಾಕ್ಸಿ ನೋಡಿ ಇದು ಬಿಜೆಪಿಯವರು ಹೊಡೆದದ್ದು ಅಂತೇಳಿ ತೋರಿಸ್ಕೊಳ್ಳಿಕ್ಕೆ ನಾಚಿಕೆ ಆಗೋಲ್ಲ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ? ಈ ರೀತಿಯ ಕೀಳು ಮಟ್ಟದ ರಾಜಕಾರಣ ಮಾಡ್ತೀರಲ್ಲ ನೀವು. ನಾವು ಕಲ್ಲು ಹೊಡೆಯುವುದಾದ್ರೆ ಮೊನ್ನೆ ಹೊಡಿತಿದ್ವಿ ನಿಮ್ಗೆ. ನಿಮ್ಮ ಮನೆಗೇನು, ನಿಮ್ಮ ತಲೆಗೆ ಬಂದು ಹೊಡೆಯಕ್ಕೂ ನಾವೇನು ಹೆದರುವವರಲ್ಲ. ಹೊಡೆಯುವ ಸಾಮರ್ಥ್ಯ ನಮ್ಮ ಹತ್ರ ಇದೆ.
ಹೊಡೆಯುವ ಸಾಮರ್ಥ್ಯ ಇದೆ ನಮ್ಮ ಹತ್ರ, ಆದ್ರೆ ನಾವು ಹೊಡೆಯುವವರಲ್ಲ. ಈ ದೇಶ, ಈ ಮಣ್ಣಿನ, ಈ ನೆಲದ ಸಂವಿಧಾನಕ್ಕೆ ಗೌರವ ಕೊಡುವಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾವು. ನಾವು ಆ ರೀತಿ ಹೊಡೆಯುವರಲ್ಲ, ಹೊಡಿಬೇಕು ಅಂತ ಹೇಳಿ ಹೆದರುವವರಲ್ಲ. ಆದ್ರೆ ಇವತ್ತು ನೀವು ನಿಮ್ಗೆ ಕಲ್ಲು ಹೊಡೆಸ್ಕೊಂಡು, ನಿಮ್ಮ ಮನೆಗೆ ಕಲ್ಲು ಹೊಡೆಸ್ಕೊಂಡು ಇವತ್ತು ಬಿಜೆಪಿ ಕಾರ್ಯಕರ್ತರ ಮೇಲೆ ಅಪವಾದ ಹಾಕಬೇಕು ಅಂತೇಳಿ ಕಳೆದ 75 ವರ್ಷಗಳ ನಿಮ್ಮ ಆಡಳಿತದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ಪರಿವಾರ ಇಂಥ ಸಾವಿರಾರು ಕೇಸುಗಳನ್ನು ಎದುರ್ಕೊಂಡಿದೆ. ನಾವು ಹೆದರಿಲ್ಲ. ಹಾಗಾಗಿ ನಿಮಗೆ ಒಂದು ಮಾತನ್ನು ಹೇಳ್ತೇನೆ, ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಳ್ಳಿ. ಜನರು ನಿಮ್ಮನ್ನು ನೋಡಿ ನಗಡುವಂತ ಪರಿಸ್ಥಿತಿ ಆಗಿದೆ. ಸಿದ್ದರಾಮಯ್ಯನ ಮೆಚ್ಚಿಸಬೇಕು ಅಂತೇಳಿ ಇನ್ನು ಮುಂದೆ ಸಿದ್ದರಾಮಯ್ಯರ ಕುರ್ಚಿಯಲ್ಲಿ ಉಳಿಯಲ್ಲ. ಆದ್ರೆ ಸಿದ್ದರಾಮಯ್ಯರು ಉಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಉಸ್ತುವಾರಿ ಸಚಿವರಾಗಬೇಕು, ದಿನೇಶ್ ಗುಂಡೂರಾವ್ ಅವರನ್ನ ಹೊರದಬ್ಬಬೇಕು ಅಂತ ಹೇಳೋ ಕಾರಣ ಈ ರೀತಿ ನೀವು ಸಿದ್ದರಾಮಯ್ಯ ಅವರಿಗೆ ಬಕೆಟ್ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಹಾಗಾಗಿ ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿ ಹೇಳ್ತಾ, ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಈ ಪ್ರತಿಭಟನೆಯಲ್ಲಿ ನಾನು ಶಾಸಕನಾಗಿ ಹೇಳ್ತಾ ಇದ್ದೀನಿ, ಇವತ್ತು ಐವನ್ ಡಿಸೋಜಾ ಅವರನ್ನ ಬಂಧಿಸಬೇಕು. ಅದು ಮಾತ್ರವಲ್ಲದೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.